ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಏನೋ ಒಬ್ಬ ವ್ಯಕ್ತಿ ಬಂದ, ಅವಾಗ ಈ mediatrail ವಿಪರೀತ ಆಗಿದೆ. ಈಗ ಮಾಡ್ತಾ ಇರುವಂತ SIT ಅವ್ರಿಗೂ ಕೂಡ ಷಡ್ಯಂತ್ರ ಪಿತೂರಿಯ ಒಂದೇ ಒಂದು ತುಣುಕು ಇದುವರೆಗೂ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. FSL ನಂಟು, ಲ್ಯಾಬಿಗೆ ನಂಟು, ತನಿಖೆಯಲ್ಲಿ ಅದು ಮಾಡ್ಬೇಕಲ್ಲ ಅದನ್ನ ಯಾವ ಲ್ಯಾಬಿಂದ ಅಂತ ಹೇಳಿ ಹುಚ್ಚಿಡ್ದಿದೆ ಅಂತಾದ್ರು ಲ್ಯಾಬಿಂತ್ರ ತಲೆಬುರುಡೆ ಕೊಡೋದಕ್ಕೆ. ವಯಸ್ಸಾದಂತ ಅಜ್ಜಿ, ಅವರಿಗೆ ಹಿಂದಿಲ್ಲ ಮುಂದಿಲ್ಲ, ಅಲ್ಲಿ ಅವ್ರು ಸುಮ್ಮನೆ ಇದ್ರು. ಯಾವಾಗ mediatrail start ಆಯ್ತು, ಕಾರ್ನಲ್ಲಿ ಕುಂದ್ರಿಸಿ ಹೇಳ್ತಾರೆ ಅವ್ರಿಗೆ, ಕಾರ್ನಲ್ಲಿ ಕುಂದ್ರಿಸಿ ಹೇಳಕ್ ಹೇಳ್ಕೊಡ್ತಾರೆ. ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್ ಅಂತ ಹೇಳ್ತಾರೆ. ಇನ್ನೊಂದು ಸ್ಟಾರ್ಟ್ ಆಗಿದೆ ಇವತ್ತು. ಅದು ಮೊನ್ನಿಂತ್ರನೇ ಸ್ಟೋರಿ ಕ್ರಿಯೇಟ್ ಮಾಡಿದ್ರು ಅದನ್ನ. ಕುಕ್ಕರ್ ಏನೋ ಬ್ಲಾಸ್ಟ್ ಆಗಲಿಲ್ಲ ಅಂತೆ, ಅದ್ಯಾವುದೋ ಟೆರರಿಸ್ಟು, NIA already ಇದನ್ನಾಗಿದೆ. Cooker blast ಟೆರರಿಸ್ಟ್ಗೂ ಇದಕ್ಕೂ ಏನೋ ಇದ್ರ ಮಾಡ್ತಾ ಇದ್ದಾರೆ. ಆ ದೇಶದ್ರೋಹಿಗಳವ್ರು ಯಾರು? SIT ಸುಪರ್ದಿಗೆ ಬಂದಿದ್ದಾನೆ. ಅವಾಗ ಅಧಿಕೃತವಾಗಿ maheshsettythimarodi ಅವ್ರ ಮನೆಯಲ್ಲಿನೇ ಇರ್ತೀನಿ ಅಂತ ಆ ವ್ಯಕ್ತಿನೇ ಹೇಳಿದ್ದು. ಪ್ರತಿದಿನ 2 ಸಾರಿ ಪೊಲೀಸರು ಬಂದು ಇವನು ಸರಿಯಾಗಿ ಇದಾನ ಇಲ್ಲ ಅನ್ನೋದು ಚೆಕ್ ಮಾಡಿ ಪೊಲೀಸ್ ಬೀಟ್ನವರು ಸಹಿ ಮಾಡಿ ಹೋಗಿದ್ದಾರೆ. ಸಾವಿರಾರು ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಬಡ್ಡಿ ದಂಧೆ ಮಾಡಿ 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 ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಹತ್ಯೆ ಆಗಿದೆ, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಧರ್ಮಸ್ಥಳದಲ್ಲಿ. ಅದಕ್ಕೆ ನೀವು ಉತ್ತರ ಕೊಡಲೇಬೇಕಾಗತ್ತೆ. ದಯವಿಟ್ಟು ಈ mediatrail, ಗೊಬ್ಬು ಗಲೀಜ್ mediatrail ನೋಡಿ ಇನ್ವೆಸ್ಟಿಗೇಷನ್ ಮಾಡಬೇಡಿ. ಈ ದೇಶದಲ್ಲಿ ಮತ್ತು ಈ ಜಗತ್ತಿನಲ್ಲಿ ಅನೇಕ ಪ್ರಮುಖ ಅತ್ಯಂತ ಸೂಕ್ಷ್ಮ ಪ್ರಕರಣಗಳನ್ನ ಮೀಡಿಯಾ ಟ್ರಯಲ್ಗಳ ಮುಖಾಂತರ ಹಾಳುಗೆಡುವಂತ ಅನೇಕ ಉದಾಹರಣೆಗಳಿದೆ. ಸುಖ ಸುಮ್ಮನೆ ಏನಾದರೂ ಹೇಳ್ತಾನೆ ಇರೋದು, ಜನರ ಅಭಿಪ್ರಾಯ ಚೇಂಜ್ ಮಾಡೋದು, ಜನರನ್ನ ಇನ್ನೇನೇನೋ ದಾರಿ ತಪ್ಪಿಸೋದು. ಇದು ಯಾವಾಗತ್ತಂತ ಹೇಳಿದ್ರೆ, ಆರೋಪಿ ಸ್ಥಾನದಲ್ಲಿ, ಅಪರಾಧಿ ಸ್ಥಾನದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ, ಹಣಬಲ, ರಾಜಕೀಯ ಬಲ, ತೋಳುಬಲ ಇದ್ದಂತಹ ವ್ಯಕ್ತಿ ಆರೋಪಿ ಸ್ಥಾನದಲ್ಲಿದ್ದಾಗ ಈ ತರ ಮೀಡಿಯಾ ಟ್ರಯಲ್ಗಳು ಆಗೋದು ಸಹಜ. ಇಂಥ ಅನೇಕ ಉದಾಹರಣೆಗಳಿದೆ. ಇಲ್ಲಿಯೂ ಕೂಡ ಧರ್ಮಸ್ಥಳದ ಸುತ್ತಮುತ್ತಲು ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಏನೋ ಒಬ್ಬ ವ್ಯಕ್ತಿ ಬಂದ, ಅವಾಗ ಈ mediatrail ವಿಪರೀತ ಆಗಿದೆ. ಇದಕ್ಕಿಂತ ಮುಂಚೆನೂ ಕೂಡ soujanya ಪ್ರಕರಣದ ಹೋರಾಟ ಬಹಳ ದೊಡ್ಡ ಮಟ್ಟದಲ್ಲಿ ಜಾಗೃತರಾಗಿ ಹೋರಾಟ ಮಾಡಬೇಕಾದ್ರೂ ಕೂಡ ಇದೇ ರೀತಿ ಮೀಡಿಯಾ ಟ್ರಯಲ್ಗಳನ್ನು ಮಾಡಿದ್ರು. SantoshRaoನ ಒಬ್ಬ ಅಮಾಯಕ ವ್ಯಕ್ತಿಯನ್ನ ಫಿಕ್ಸ್ ಮಾಡಿ, ಪ್ಲಾಂಟ್ ಮಾಡಿ, mediatrail ಮಾಡಿ ಪರಾರಿಯಾದರು. ಅದಕ್ಕಿಂತ ಹಿಂದೆ ನಡೆತಕ್ಕಂತಹ ಆನೆ ಮಾವುತನ ಕೇಸು, ಪದ್ಮಲತಾ ಪ್ರಕರಣದಲ್ಲಿ ಹೋರಾಟಗಳು ಶುರುವಾದಾಗಲೂ ಕೂಡ ದೇವಸ್ಥಾನಕ್ಕೆ ಚ್ಯುತಿ, ದೇವಸ್ಥಾನಕ್ಕೆ ಅಪಚಾರ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ. ಇದುವರೆಗೂ ಕೂಡ ಯಾವುದೇ ಪೊಲೀಸರಿಗೆ, ತನಿಖೆ ಮಾಡಿದಂತಹ ಯಾವುದೇ ಪೊಲೀಸರಿಗೆ, ಈಗ ಮಾಡ್ತಾ ಇರುವಂತಹ SIT ಅವ್ರಿಗೂ ಕೂಡ ಷಡ್ಯಂತ್ರ ಪಿತೂರಿಯ ಒಂದೇ ಒಂದು ತುಣುಕು ಇದುವರೆಗೂ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ಇದ್ರೆ ತಾನೇ ಸಿಗಬೇಕು.
ಈ ಟಿವಿ ಚಾನೆಲ್ನವರು, ಆಮೇಲೆ ಪೇಪರ್ನವರು, ನನಗೆ ಬೇಜಾರಾಗೋದು ಪ್ರಿಂಟ್ ಮೀಡಿಯಾದವರು ಕೂಡ ಕಂಟಿನ್ಯೂಸ್ ಆಗಿ ಷಡ್ಯಂತ್ರ, ಪಿತೂರಿ ಪಿತೂರಿ ಯಾರು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ ಬಿಡಿಸಿ ಇವತ್ತು ಹೇಳ್ತಾ ಇದ್ದೀನಿ, ದಯವಿಟ್ಟು ಕೇಳಿ. ಬುರುಡೆ ಗ್ಯಾಂಗ್ ಅಂತ ಗೇಲಿ ಮಾಡ್ತೀರಲ್ಲ, ಬುರುಡೆ ಗ್ಯಾಂಗ್, ಬುರುಡೆ ಲ್ಯಾಬಿಂತ್ರ ತಂದು ಕೊಟ್ಟಿದ್ದಂತೆ. ಯಾವ ಲ್ಯಾಬಿಂತ್ರ ತಂದು ಕೊಟ್ಟಿದ್ದನ್ನ ಇದೇ ಟಿವಿ ಚಾನೆಲ್ನವರು ಹೇಳಬೇಕು. ಯಾವ ಲ್ಯಾಬಿಂತ್ರ ಆ ಸುಮ್ಮನೆ ಹಾಗೆ ಉಗಿದು ಹೋಗೋದಲ್ಲ. ಹುಚ್ಚಿಡ್ದೈತೆ ಯಾವ್ದಾದ್ರು ಲ್ಯಾಬ್ನವನಿಗೆ? ಲ್ಯಾಬ್ ಇಂತ್ರ ಅದೇನು ಕಿರಾಣಿ ಅಂಗಡಿನ ಲ್ಯಾಬ್ರೋಟರಿ ಅಂತ ಹೇಳಿದ್ರೆ ಇನ್ನೊಬ್ಬನ ಹೇಳ್ತಾನೆ FSLಗೆ ನಂಟು ಅಂತ ಹೇಳಿ ಹಿಡಿದು ಒಳಗೆ ಹಾಕ್ರಿ ಅವನು. ಯಾವನು FSL ಅವ್ನು ಕೊಟ್ಟದವನು? ತನಿಖೆ ಮಾಡೋಕ್ಕಾಗಲ್ವಾ? FSLಗೆ ನಂಟು, ಲ್ಯಾಬಿಗೆ ನಂಟು, ತನಿಖೆಯಲ್ಲಿ ಅದು ಮಾಡ್ಬೇಕಲ್ಲ ಅದನ್ನ ಯಾವ ಲ್ಯಾಬಿಂದ ಅಂತ ಹೇಳಿ. ಹುಚ್ಚಿಡ್ದಿದೆ ಯಾವನಿಗಾದ್ರೂ ಲ್ಯಾಬಿಂತ್ರ ತಲೆಬುರುಡೆ ಕೊಡೋದಕ್ಕೆ? 100ಕ್ಕೆ 100% ವಿತ್ ಎಲ್ಲ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೇನೆ. ಆ ವ್ಯಕ್ತಿ ಆ ನಂತರ ಅದು ಎಲ್ಲಿ ಬುರುಡೆ ಧರ್ಮಸ್ಥಳದ ಸುತ್ತಮುತ್ತಲಿಂತ್ರನೇ ತಂದಿದ್ದದು. ತನಿಖೆ ಆಗಲಿ ಅಂತ ನಾವು ಸುಮ್ಮನೆ ಇದ್ದೀವಿ. ನಾನು SIT ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಲ್ಲಾ ವಿಷಯಗಳನ್ನು ಸಾರ್ವಜನಿಕರ ಮುಂದೆ ಬಿಡೋದು ದೊಡ್ಡ ವಿಷಯ ಅಲ್ಲ. ಒಂದು ಗಂಟೆಯಲ್ಲಿ ನಾವು ಹೇಳ್ಬಿಡ್ತೀವಿ, ಎಲ್ಲವನ್ನು ಕೂಡ ಹೇಳ್ಬಿಡ್ತೀವಿ. ಆದ್ರೆ ತನಿಖೆ ಆಗಲಿ, ಥ್ರೂ ಪ್ರಾಪರ್ ಚಾನಲ್ ಹೊರಗಡೆ ಬರಲಿ. ನಾವಿಲ್ಲಿ ಹೋರಾಟಗಾರರಾಗಿ ಇಷ್ಟೇ ಮಾತಾಡ್ತಾ ಇಲ್ಲ, ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಕೆಲಸ ಮಾಡ್ತಾ ಇವಿ. ಅದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಏನಾಗ್ತಾ ಇದೆ, ಒಂದ್ ಕಡೆ ವಿಪರೀತ mediatrail ಮಾಡ್ತಾ ಇದ್ದಾರೆ ಸುಜಾತ ಭಟ್ ಅವ್ರ ಬಗ್ಗೆ. ಸುಜಾತ ಭಟ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ. ಕಂಟಿನ್ಯೂಸ್ ಆಗಿ ಅವ್ರ ಮೇಲೆ ಬೈತಾನೆ ಹೋದ್ರು, ಬೈತಾನೆ ಹೋದ್ರು. ಸೋಷಿಯಲ್ ಮೀಡಿಯಾದಾಗಿ ಕೆಟ್ಟ ಕೆಟ್ಟದಾಗ ಬೈದ್ರು. ವಯಸ್ಸಾದಂತ ಅಜ್ಜಿ, ಅವ್ರಿಗೆ ಹಿಂದಿಲ್ಲ ಮುಂದಿಲ್ಲ. ಅಲ್ಲಿ ಅವ್ರು ಸುಮ್ಮನೆ ಇದ್ರು. ಯಾವಾಗ mediatrail ಸ್ಟಾರ್ಟ್ ಆಯ್ತು, ಕಾರ್ನಲ್ಲಿ ಕುಂದ್ರಿಸಿ ಹೇಳ್ತಾರೆ ಅವ್ರಿಗೆ, ಕಾರ್ನಲ್ಲಿ ಕುಂದ್ರಿಸಿ ಹೇಳಕ್ ಹೇಳ್ಕೊಡ್ತಾರೆ. ಏನಾದ್ರೂ ಇಂಟರ್ವ್ಯೂ ತಗೋಬೇಕಂತ ಹೇಳಿದ್ರೆ ಅವ್ರು ಸ್ಟುಡಿಯೋದಲ್ಲಿ ಕರ್ಕೋಬೇಕು ಅಥವಾ ಅವ್ರ ಮನೆಯಲ್ಲಿ ಆರಾಮಾಗಿ ಕುಂದ್ರಿಸಿ ಮಾತಾಡಬೇಕು. ಹೆದರ್ಕೊಂಡು ಅವ್ರನ್ನ ಕಾರಲ್ಲಿ ಕುಂದ್ರಿಸಿ, ಸೀಟಲ್ಲಿ ಕುಂದ್ರಿಸಿ ಹೇಳಿಕೆ ತಗೋತಾರೆ. ಹೇಳಿಕೆ ತಗೊಂಡ ತಕ್ಷಣನೇ ಅವ್ರು ಹೇಳ್ತಾರೆ, ಇದನ್ನ ನನಗೆ ಹೆದರ್ಸಿ ಮಾಡಿದ್ದು ಅಂತೇಳಿ. ಯಾಕೆ SIT ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಇನ್ನು? ಯಾವನವನ ಅಡ್ವೊಕೇಟ್ ಹೋಗಿದ್ದ ರಾತ್ರಿ ಅವ್ರ ಹತ್ರ? ಯಾವನು ಹೇಳಿ, ಯಾವ ಯೂಟ್ಯೂಬರ್ ಯಾಕೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಇನ್ನು? ಯಾಕಂತ ಹೇಳಿದ್ರೆ ಸುಜಾತ ಭಟ್ ನೇರವಾಗಿ SITಯ ಸಾಕ್ಷಿದಾರರು ಅವರು. ಇದುವರೆಗೂ ಕೂಡ ನನ್ನ ಆಸ್ತಿ ಇಂಥವ್ರು ಕಬಳಿಸಿದ್ದಾರೆ, ಈ ಜಾಗದಲ್ಲಿ ಹಿಂಗ ಆಗಿದೆ, ನಮ್ಮ ಮುಂದೆ ಹೇಳಿದ್ದಾರೆ, ಎಲ್ಲರ ಮುಂದೆ ಹೇಳಿದ್ದಾರೆ. ನಾನು ಒಬ್ಬನ ಮುಂದೆ ಅಲ್ಲ, ಎಲ್ಲ ನನಗೆ ಭೇಟಿಯಾಗೋಕ್ಕಿಂತ 2-3 ತಿಂಗಳ ಹಿಂದೆ ಒಂದು ಯೂಟ್ಯೂಬ್ನಲ್ಲೇನೆ ಹೇಳ್ಕೊಂಡಿದ್ದಾರೆ ಅವರು. ಹೌದು, ಹಿಂಗಿದ್ಲು, ಅದು ನಿಜಾನ ಸುಳ್ಳು SIT ಅವ್ರು ತನಿಖೆ ಮಾಡ್ಬೇಕಲ್ಲ. ಮಾಡೋಕ್ಕಿಂತ ಮುಂಚೆನೆ ಇವತ್ತು ಬಂದಿದ್ದಾರೆ ಅಂತ ಕಾಣುತ್ತೆ. ಇದಕ್ಕಿಂತ ಮುಂಚೆ ಕಂಟಿನ್ಯೂಸ್ ಆಗಿ mediatrail ಮಾಡಿದ್ರು, ಕೆಟ್ಟ ಕೆಟ್ಟದಾಗಿ ಬೈದ್ರು, ಸುಳ್ಳು ಅಜ್ಜಿ, ಮ್ಯಾಜಿಕ್ ಅಜ್ಜಿ, ಅದಕ್ಕೆ ಗಲೀಜಾಗನೂ ಬೈದಿದ್ದಾರೆ. ಡಿಪ್ರೆಷನ್ಗೆ ಹೋಗಲ್ವಾ? mediatrail ಮಾಡಿ ಅದನ್ನು ಹಾಳು ಮಾಡಿದ್ರು.
ಈಗ ನೋಡಿ, ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್ ಅಂತ ಹೇಳ್ತಾರೆ. ಇನ್ನೊಂದು ಸ್ಟಾರ್ಟ್ ಆಗಿದೆ ಇವತ್ತು. ಅದು ಮೊನ್ನಿಂತರನೇ ಸ್ಟೋರಿ ಕ್ರಿಯೇಟ್ ಮಾಡಿದ್ರು ಅದನ್ನ. ಕುಕ್ಕರ್ ಏನೋ ಬ್ಲಾಸ್ಟ್ ಆಗಲಿಲ್ಲ ಅಂತೆ, ಅದ್ಯಾವುದೋ ಟೆರರಿಸ್ಟು, NIA already ಇದನ್ನಾಗಿದೆ. Cooker blast ಟೆರರಿಸ್ಟ್ಗೂ ಇದಕ್ಕೂ ಏನೋ ಇದ್ರ ಮಾಡ್ತಾ ಇದ್ದಾರೆ. ಆ ದೇಶದ್ರೋಹಿಗಳವ್ರು ಯಾರು? ಆ ದೇಶದ್ರೋಹಿಗಳನ್ನ ಪತ್ತೆ ಹಚ್ಚಬೇಕು. ಅದನ್ನ ಪ್ರಸಾರ ಮಾಡ್ತಾ ಇರುವಂತಹ ಟಿವಿ ಚಾನೆಲ್ಗಳು ಕೂಡ ದೇಶದ್ರೋಹಿ ಕೆಲಸನೇ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಭಯೋತ್ಪಾದನೆ ಅಂತ ಹೇಳಿದ್ರೆ ಅತ್ಯಂತ ಗಂಭೀರವಾದಂತಹ ಸಮಸ್ಯೆ, ಗಂಭೀರವಾದಂತಹ ಒಂದು ಪ್ರಕರಣಗಳವು. ಅವುಗಳನ್ನ ಒಂದು ಸತ್ಯವಾದಂತಹ ಹೋರಾಟದ ಜೊತೆಗೆ ಸೇರಿಸಿಕೊಂಡು ಪ್ರಸಾರ ಮಾಡ್ತಾ ಇರುವಂತಹ ಟಿವಿ ಚಾನೆಲ್ಗಳ ಮೇಲೆ ಕೂಡ ಆಕ್ಷನ್ ತಗೊಳ್ಬೇಕಾಗ್ತದೆ. ಒಂದ್ ಕಡೆ mediatrail ಮಾಡ್ತಾರೆ, SITದವ್ರು ಏನು ಮಾಡ್ತಾ ಇಲ್ಲ, ಪೊಲೀಸರು ಏನು ಮಾಡ್ತಾ ಇಲ್ಲ, ಸರ್ಕಾರದವರು ಸುಮ್ಮನೆ ಕುತ್ಕೊಂಡು ಬಿಟ್ಟಿದ್ದಾರೆ. ಈ ಷಡ್ಯಂತ್ರದ ಒಂದೇ ಒಂದು ಇದ್ರೂ ಕೂಡ ಖಂಡಿತವಾಗಿ ಹೊರಗಡೆ ಬರ್ತಾ ಇತ್ತು. ಇವತ್ತಿನವರೆಗೂ ಕೂಡ ಒಂದೇ ಒಂದು ತುಣುಕು ಸಿಕ್ಕಿಲ್ಲ. ಆ ನಂತರ ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ, ಈ ಒಂದು ಟಿವಿ ಚಾನೆಲ್ ಬರ್ತಾ ಇದೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ, ನಾನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ. ಕೂಡಿ ಹಾಕಿದ್ರು ಅಂತ ಹೇಳೋರಿಗೆ ಮತ್ತು ಅದನ್ನು ನಂಬೋರಿಗೆ, ನಂಬೋರು ನಂಬಹುದು, ಬಿಡೋರು ಬಿಡಬಹುದು. ನಾವು ನಂಬಿಸುವಂತ ಪ್ರಯತ್ನ ಮಾಡ್ತಾ ಇಲ್ಲ, ಬಟ್ ನಮ್ಮ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಈ ಕೂಡಿ ಹಾಕಿದ್ರೆ ನೋಡಿ, ಇವತ್ತು ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ, ವಾಯ್ಸ್ ಕ್ಲಿಯರ್ ಇದೆಯಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ದಿಢೀರ್ನೆ ರೇಡ್ ಅಂತೆ, ಮಹೇಶ್ ಶೆಟ್ಟಿ ಅವರು ಬಂದ್ರಂತೆ. ಆ ಅನಾಮಿಕ ವ್ಯಕ್ತಿ ಯಾವಾಗ SIT ಸುಪರ್ದಿಗೆ ಬಂದಿದ್ದಾನೆ, ಅವಾಗ ಅಧಿಕೃತವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಯಲ್ಲಿನೇ ಇರ್ತೀನಿ ಅಂತ ಆ ವ್ಯಕ್ತಿನೇ ಹೇಳಿದ್ದು. ಗೊತ್ತಾಯ್ತಾ? SIT ಅವರು ಅಡ್ವೊಕೇಟ್ ಕೇಳ್ಕೊಂಡಿದ್ರು, ನಾವು ಇವನಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದಾಗ ಆ ವ್ಯಕ್ತಿ ಬೇಡ ಅಂತ ಹೇಳಿದ್ದ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಹೆಸರು ಹೇಳಿದಾನೆ, ನನ್ನ ಹೆಸರು ಕೂಡ ಹೇಳಿದಾನೆ, ಗಿರೀಶ್ ಮಟ್ಟಣ್ಣವರ ಒಂದು ರಕ್ಷಣೆಯಲ್ಲಿ ನಾನಿದ್ದೇನೆ, ಆ ವ್ಯಕ್ತಿನೇ ಹೇಳಿದಾನೆ. ಅದರ ಸಲುವಾಗಿ ಅಧಿಕೃತವಾಗಿ ಉಜಿರೆ, ಯಾಕಂತ ಹೇಳಿದ್ರೆ ಸಮೀಪ ಇರೋದೇ ಉಜಿರೆ, ಇನ್ನು ಯಾರು ಇಟ್ಕೋತಾರ ಅವನ್ನ? ಅವನು ಅಂತ ವ್ಯಕ್ತಿನ ಯಾರು ಇಟ್ಕೋತಾರ ಹೇಳಿ? ಭಯ ಕಾಡಲ್ವಾ ಯಾರಾದ್ರೂ? ನೀನ್ ನಿಮ್ಮ ಮನೆಯಲ್ಲಿ ಏನೇನು ಮದುವೆ ಮನೆ ಅಲ್ಲ, ನೀವು ಇಷ್ಟು ಜನ ಇಲ್ಲಿರಿ ಅಂತ ಹೇಳಕ್ಕೆ. ಅಂತ ಗಂಭೀರ ಪ್ರಕರಣದ ಒಬ್ಬ ಸಾಕ್ಷಿದಾರನ್ನ ಯಾರು ಇಟ್ಕೊಳ್ತಾರೆ ಸ್ವಾಮಿ? ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಹೇಳಿದ್ರು ನನ್ನ ಮನೆಯಲ್ಲಿ ಇರ್ಲಿ, ನಾನು ರಕ್ಷಣೆ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ. ಆಮೇಲೆ ಅದಕ್ಕಿಂತ ಮುಂಚೆ ಅವನೇ ಹೇಳಿದ್ದಾನೆ, ನನಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆನೇ ಬೇಕು. ಯಾಕಂತ ಹೇಳಿದ್ರೆ 2 ವರ್ಷದಿಂದ ಅವನೇ ಪದೇ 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 ಹೇಳ್ತಾನೆ ಇದ್ದಾನೆ, ನಾನು ಕರ್ಕೊಂಡು ಹೋಗಿ ಪೊಲೀಸರ ಹತ್ರ ಕರ್ಕೊಂಡು ಹೋಗಿ, ಅಡ್ವೊಕೇಟ್ ಹತ್ರ ಕರ್ಕೊಂಡು ಹೋಗಿ, ನಾನು ಹೇಳ್ತೇನೆ, ನನ್ ಭಾರ ಆಗ್ತಾ ಇದೆ ತಲೆ. ಅದ್ರ ಸಲುವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವನಿಗೆ ಆಶ್ರಯ ಕೊಟ್ಟಿದ್ರಿ. ಕೊಡಬಾರ್ದಾ? ಇಷ್ಟೊಂದು ಅನ್ಯಾಯ ಆಗಿದ್ದು ನೋಡಿದ್ದೇನೆ, ಸಾಕ್ಷಿ ಇದ್ದೇನೆ, ನಾನೇ ಸಾಕ್ಷಿ ಇದ್ದೇನೆ ಅಂತ ಹೇಳಿದಾಗ ಆಶ್ರಯ ಕೊಡಬಾರ್ದಾ? ಇಲ್ಲಿ ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಳಿ, SIT ಅವರ ಮುಂದೆ, ಪೊಲೀಸರ ಮುಂದೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಯಾವುದನ್ನು ಕೂಡ ಮುಚ್ಚಿಟ್ಕೊಂಡಿಲ್ಲ, ನಾವು ಕೂಡ ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ.
ನಿನಗೆ ಫೋನ್ ಮಾಡ್ಬೇಕು, ಕರಿಬೇಕಂದ್ರೆ ಯಾರ ನಂಬರ್ ಕೊಡ್ಬೇಕಪ್ಪ ಅಂತ SIT ಅವ್ರು ಕೇಳಿದಾಗೆ ನನ್ನ ಹೆಸರು ಹೇಳಿದಾನೆ, ಅಡ್ವೊಕೇಟ್ ನಂಬರ್ ಹೇಳಿದಾನೆ ಅವನು, ಗಿರೀಶ್ ಮಟ್ಟಣ್ಣವ್ರಿಗೆ ಮಾಡಿ ನಾನು ಸಿಗ್ತೀನಿ ಅಂತ. ಇನ್ನು ಏನು ಬೇಕು? ಕೂಡಿ ಹಾಕಿದ್ದ ಅವನಿಗೆ. ಆ ನಂತರ ಅದಕ್ಕಿಂತ ಬಿಫೋರ್ ನಾನು ಹೇಳ್ತಾ ಇದ್ದೀನಿ ಕೇಳಿ, 164 ಸ್ಟೇಟ್ಮೆಂಟ್ ಕೊಡ್ತಾನೆ. ಎಲ್ಲಿ? ಮ್ಯಾಜಿಸ್ಟ್ರೇಟ್, ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ. ಅಲ್ಲಿ ಯಾರಿದ್ರು? ಯಾರಾದ್ರೂ ಕೂಡಿ ಹಾಕಿದ್ರ ಅವನಿಗೆ? ಯಾರಾದ್ರೂ ಒಬ್ಬನೇ ಇದ್ದ. ಇವನ್ ಎಲ್ಲರೂ ಗಮನಿಸಿ, ಅಡ್ವೊಕೇಟ್ಗಳು ಕೂಡ ನಮ್ಮನ್ನು ಹೋಗೋದಕ್ಕೆ ಅನುಕೂಲ ಮಾಡಿಕೊಡಿ, ಅವನ ಜೊತೆಗೆ ಇರಬೇಕಂದ್ರೂ ಕೂಡ ಮ್ಯಾಜಿಸ್ಟ್ರೇಟ್ ಬಿಟ್ಟಿಲ್ಲ. Thanks to Belthangady magistrate. Jayant ಬಂಧನ ಅಂತೆ, ಮಟ್ಟಣ್ಣವರು ಬಂಧನ ಅಂತ ಹೇಳಿ ತನಿಖೆ ಕರೆದ್ರೆ ನಮಗ್ ಸಂಭ್ರಮ. ಎಷ್ಟೋ ಹೋರಾಟದ ಸಭೆಗಳಲ್ಲಿ ಹೇಳಿದ್ದೇವೆ, ದಯವಿಟ್ಟು ನಮ್ಮನ್ನು ಕರೀರಿ, ಪ್ರತಿಯೊಂದನ್ನು ಹೇಳ್ತೇವೆ ನಾವು. ನಮ್ಮ ಹತ್ರ ಏನಿದೆ ನಿಮ್ಮ ಮುಂದೆ ಹಂಚ್ಕೊಳ್ತೇವೆ. ಮಾಹಿತಿ ಏನಿದೆ, ಸಾಕ್ಷಿ ಏನಿದೆ, soujanya ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳೇನಿದೆ ಎಲ್ಲವನ್ನೂ ಹಂಚ್ಕೊಳ್ತೇವೆ ಸ್ವಾಮಿ, ಕರೀರಿ ನಮಗೆ ಅಂತ ನಾವು ಸಭೆಗಳಲ್ಲಿ ಓಪನ್ ಆಗಿ ಹೇಳಿದೀವಿ. ಈಗ SITದವರು ಬಂದಿದಾರ ಅಂತ ಹೇಳಿದ್ರೆ it is ಒಂದು ದೊಡ್ಡ ಸುವರ್ಣ ಅವಕಾಶ ನಮಗದು. ನನಗನ್ಸಿದ ಮಟ್ಟಿಗೆ ಕೂಡಿ ಹಾಕಿದ್ರೋ ಇಲ್ಲೋ ಅನ್ನೋದಕ್ಕೆ ಇವತ್ತು ಉತ್ತರ ಸಿಕ್ಕಿರುತ್ತೆ. SIT ಅವರಿಗೆ ಉತ್ತರ ಸಿಕ್ಕಿರಲೇಬೇಕು. ಕೂಡಿ ಹಾಕಿದ್ರ ಅಥವಾ ಅವನು ಆರಾಮಾಗಿ ತಿರುಗಾಡ್ಕೊಂತಿದ್ನ? ಅವನ ಸಂಬಂಧಿಕರು ಕೂಡ ಅವಾಗಿಂದ ಅವಾಗ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅದರದ್ದು ಮಾಹಿತಿ ಇದೆ. CCTV footage, hard disk ತಗೊಂಡು ಹೋದ್ರು, ಡಿಸ್ಕ್ ತಗೊಂಡು ಹೋದ್ರು, ಏನೋ ಆಗ್ಬಿಡ್ತು. ಅದರಲ್ಲಿ ಅವನ ಸಂಬಂಧಿಗಳು ಕೂಡ ಅವನು ಯಾರ್ಯಾರು ಬೇಗ ಭೇಟಿ ಆಗ್ತೇನೆ ಅಂತಿದ್ದಾನೆ, ಎಲ್ಲರೂ ಬಂದಿದ್ದಾರೆ. ಲೀಲಾಜಾಲವಾಗಿ ಫೋನ್ನಲ್ಲಿ ಮಾತಾಡ್ಕೊಂಡಂತಹ ಇರ್ತಾ ಇದ್ದವನು. ಯಾಕಂದ್ರೆ ಯಾವುದು ಕೂಡ ಅವನಿಗೆ ರಿಸ್ಟ್ರಿಕ್ಷನ್ಸ್ ಮಾಡೇ ಇಲ್ಲ. ಅವನಿಗೆ ಆರಾಮವಾಗಿ ಇದ್ದ. ಅವನಿಗೆ ಏನು ಊಟ ಬೇಕು ಅದನ್ನೆಲ್ಲ, ಯಾಕಂದ್ರೆ ನಾನ್ ವೆಜ್ ಅಂತೂ ಅಲ್ಲಿ ಕೊಡ್ತಾ ಇಲ್ಲ. Non veg, alcohol, cigarette totally prohibited Mahesh Shetty Thimarodi ಅವ್ರ ಮನೆಯಲ್ಲಿ. ವೆಜ್ಜು ಏನು ಬೇಕೋ ಅದು. ತನಿಖೆಯಲ್ಲಿ SIT ಹಂತಲ್ಲಿ ಎಕ್ಸುಮೇಷನ್ ಮಾಡೋದ್ರಲ್ಲಿ ಝೊಮ್ಯಾಟೋನಲ್ಲಿ ನಾನ್ ವೆಜ್ ತರಿಸ್ಕೊಟ್ಟಿದ್ದಾರೆ ಅಡ್ವೊಕೇಟ್ ಅವನಿಗೆ. ಇನ್ನೂ ಏನು ಬೇಕು? ಇಷ್ಟೆಲ್ಲ ಇದ್ದಂತಹ ವ್ಯಕ್ತಿ 4-5 ದಿನಗಳಿಂದ ಹೆಂಗೆ ಚೇಂಜ್ ಆದ? ಯಾರು ಚೇಂಜ್ ಮಾಡಿದ್ರ ಅವನ್ನ? ಮುಂಚೆ ಪ್ರತಿದಿನ SIT ಮುಂದೆನೆ ಹೋಗ್ತಾ ಇದ್ನಲ್ಲ ಒಂದು ತಿಂಗಳಿಂದ, ಏನು ಭಯ ಇದ್ದಿದ್ದಿಲ್ಲ, ಅವಾಗಲೇ ಹೇಳಬೇಕಾಗಿತ್ತು. ಇನ್ನೊಂದು ಬಹುಮುಖ್ಯವಾದಂತಹ ಅಂಶವನ್ನ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ. ಕೂಡಿ ಹಾಕಿದ್ರು ಅನ್ನೋ ಇದಕ್ಕೆ ಬಲಿ ಆಗ್ತಾ ಇದ್ದೀರಲ್ಲ, ಆ ಕೂಡಿ ಹಾಕ್ತಿರೋ ಸುಳ್ಳು ಜೊಳ್ಳು ಆ ಅಜಿತ್ ಜೈನ್, ಆ ವೀರೇಂದ್ರ ಜೈನ್ ಅನ್ನೋ 420ಯನ್ನ ಬಚಾವ್ ಮಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾನಲ್ಲ ಅಜಿತ್ ಜೈನ್, ಹೇಳ್ತಾ ಇದ್ದಾನಲ್ಲ ಕೂಡಿ ಹಾಕಿದ್ರು ಅಂತ ಹೇಳಿ. ಎಲ್ಲರಿಗೂ ಕೂಡ ಗೊತ್ತಿರಲಿ ಈ ಮಾತು. ಏನಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಯಾವಾಗಿಂತ್ರ ಇದ್ದಾನೆ, ಪೊಲೀಸ್ ಬೀಟ್ ಕೂಡ ಬಂದು ಚೆಕ್ ಮಾಡಿದೆ. ಪ್ರತಿದಿನ 2 ಸಾರಿ ಪೊಲೀಸರು ಬಂದು ಇವನು ಸರಿಯಾಗಿ ಇದಾನ ಇಲ್ಲ ಅನ್ನೋದು ಚೆಕ್ ಮಾಡಿ ಪೊಲೀಸ್ ಬೀಟ್ನವರು ಸಹಿ ಮಾಡಿ ಹೋಗಿದ್ದಾರೆ. Please note this point.
ಕೂಡಿ ಹಾಕಿದ್ರೆ ಹೇಳ್ತಿರ್ಲಿಲ್ವಾ ಅವ್ನು? ಗೊತ್ತಾಗ್ತಿರ್ಲಿಲ್ವ ಪೊಲೀಸರಿಗೆ? ಅದು ಇದೇ CC ಕ್ಯಾಮ್ರಾನಲ್ಲಿ ಪೊಲೀಸರು ಬಂದಿದ್ದು. ಯಾವ ಆಧಾರದ ಮೇಲೆ ಹೇಳ್ತಾರೆ ಇವರು? ಸುಳ್ಳು ಜೊಳ್ಳು. ಅಲ್ಲಿ ನಿಂತ್ಕೊಂಡು ಬಿಡೋದು ಎಲ್ಲೋ ಒಂದ್ ಕಡೆ. ಟಿವಿ ಚಾನೆಲ್ ಅವರು ಕೂಡಿ ಹಾಕಿದ್ರು, ಬುರುಡೆ ಗ್ಯಾಂಗು. ನಾಚಿಕೆ ಆಗಬೇಕು. ಅದು ಎಷ್ಟು ಜನ ಎಷ್ಟು ನೋವು ಅನುಭವಿಸಿ ಸತ್ತಿದ್ದಾರೆ ಅನ್ನೋ ಒಂದು ಪರಿಜ್ಞಾನ ಇಲ್ಲ ಈ ಟಿವಿ ಚಾನೆಲ್ನವ್ರಿಗೆ. ಬುರುಡೆ ಗ್ಯಾಂಗ್ ಅಂತೆ. ಆ ಬುರುಡೆ ಇದ್ದಂಥವ್ರಿಗೆ ಅವು ಏನೋ ಇದನ್ನಿದೆ, ಅವಕ್ಕೇನು ಜೀವ ಇಲ್ವಾ? ಆನಂತರ ಡೇ 1 ಇಂದ, ಇದು ಬಹಳ ಪ್ರಮುಖವಾದಂತಹ ಮಾಹಿತಿ, ಇನ್ನೂ SIT formation ಆಗಿರಲಿಲ್ಲ. ಯಾವಾಗ ಲೆಟರ್ ಕೊಟ್ಟರು ಅವಾಗ್ಲೇನೆ ಒಂದು ಗ್ಯಾಂಗ್, ಡಿ ಗ್ಯಾಂಗ್, ನಕಲಿ ದೇವಮಾನವನ ಗ್ಯಾಂಗ್ ಧರ್ಮಸ್ಥಳ ಉಜಿರೆಯಿಂದ ಮತ್ತು ಇವನ ಒಂದು ನಕಲಿ ಪತ್ರಕರ್ತ ಇದರಲ್ಲ ಅವರ ಒಂದು ಸಿಂಡಿಕೇಟ್ ಅವನ ಊರಿಗೆ ಹೋಗಿ ಅವನ ಊರಿನಲ್ಲಿರ್ತಕ್ಕಂತಹ ಮನೆ ಓನರಿಗೆ ಹೇಳಿ ಆಮಿಷ ಕೊಟ್ಟಿ, ಊರಿನ ಗೌಡನಿಗೆ ಆಮಿಷ ಕೊಟ್ಟಿ, ಊರಿನವರಿಗೆ ಇನ್ನು ಯಾರ್ಯಾರಿಗೋ ಅವ್ರಿಗೆ ಆಮಿಷ ಕೊಟ್ಟು ಅವನ ಮನೆಯಿಂದ ಹೊರಗಡೆ ಹಾಕಿಸುವಂತ ಪ್ರಯತ್ನ ಮಾಡಿದ್ರು. ಆವಾಗ ನಾನು ಸ್ವತಃ ಮೆಸೇಜ್ ಕೂಡ ಮಾಡಿದ್ದೇನೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಸರ್ ದಯವಿಟ್ಟು ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ, ಆ ಮೆಸೇಜ್ ನನ್ನ ಹತ್ರ ಇದೆ, ಪ್ರೊಟೆಕ್ಷನ್ ಕೊಡಿ ಅವನಿಗೆ, ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿದ್ರೆ ಯಾರು ಅದನ್ನ ಗಮನಕ್ಕೆ ತಗೊಳ್ಳೇ ಇಲ್ಲ. ಆ ಹೊತ್ತಿಗೆ ಫಸ್ಟ್ ಟೈಮ್ ಅವನಿಗೆ ಥ್ರೆಟ್ಟಿಂಗ್ ಅವಾಗಿಂತನೇ ಶುರುವಾಗಿದೆ. ಈ ಬಿಜೆಪಿಯವರು ನಕಲಿ ಹಿಂದೂ ಲೀಡರ್ಗಳು, ನಾನು ವಿಜೇಂದ್ರ ಅವರು ವಿನಂತಿ ಮಾಡ್ಕೊತಾ ಇದ್ದೇನೆ, ವಿಜೇಂದ್ರ ಅವರೇ, ನಿಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ, ಸಣ್ಣ ವಯಸ್ಸು, ದೊಡ್ಡ ಪದದಲ್ಲಿದ್ದೀರಿ, ಪದವಿಯಲ್ಲಿದ್ದೀರಿ, ಇನ್ನೂ ನೀವು ಮುಂದೆ ಬೆಳಿಬೇಕು ಅನ್ನೋಂಥ ಆಸೆ ಇಟ್ಕೊಂಡಂಥವ್ರು ನಾವು. ಯಾಕಂತ ಹೇಳಿದ್ರೆ ನಿಮ್ಮ ತಂದೆಯ ಆಶ್ರಯದಲ್ಲಿ ನಾವು ರಾಜಕೀಯದಲ್ಲಿ ಬೆಳೆದವರು, ಯಡಿಯೂರಪ್ಪನವ್ರ ಆಶ್ರಯದಲ್ಲಿ ಬೆಳೆದವರು ನಾವು. ನಿಮ್ಮ ಬಗ್ಗೆ ನಾನು ಕೇವಲವಾಗಿ ಮಾತಾಡಲ್ಲ. ಆದರೆ ನಾಳೆ ಸತ್ಯ ಹೊರಗಡೆ ಬಂದಾಗ ನೀವು ಮಾಡ್ತಾ ಇರುವಂತಹ ಈ ಡ್ರಾಮಾಗಳಿಗೆ ನೀವು ಉತ್ತರ ಕೊಡಬೇಕಾಗತ್ತೆ. ಸಾವಿರಾರು ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಬಡ್ಡಿ ದಂಧೆ ಮಾಡಿ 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 ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಹತ್ಯೆ ಆಗಿದೆ, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಧರ್ಮಸ್ಥಳದಲ್ಲಿ. ಅದಕ್ಕೆ ನೀವು ಉತ್ತರ ಕೊಡಲೇಬೇಕಾಗತ್ತೆ. ವಿಧಾನಸೌಧದಲ್ಲಿ ಸುರೇಶ್ ಕುಮಾರ್ ಅವರು ಯಾವುದೋ ಒಂದು ಫ್ರಾಡ್ ಆಗಿರುವಂತಹ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಅನ್ನ, ಎಡಿಟೆಡ್ ಆಗಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ, 2 ವರ್ಷ ಹಿಂದಂತ ವಿಡಿಯೋ ಕ್ಲಿಪ್ಪಿಂಗ್ ಬಗ್ಗೆ ಚರ್ಚೆ ಮಾಡ್ತಾರೆ ಆರ್ ಅಶೋಕ್ ಅವರು ಮತ್ತೆ ಸುರೇಶ್ ಕುಮಾರ್ ಅವರು. ಅದ್ರ ಬಗ್ಗೆ ಯಾವ ಚಾನೆಲ್ನವರು ಮಾತಾಡಲ್ಲ. ಗಿರೀಶ್ ಮಟ್ಟಣ್ಣವ್ರ ಪಕ್ಕ ಯಾವ್ದೋ ರೌಡಿ ಶೀಟರ್ ನಿಂತ್ರೆ ನಾವೇನು, ಅವ್ರು ನನಗೆ ಕೊಟ್ಟಿದ್ದು NHRCದು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದು, ರೌಡಿ ಶೀಟರ್ ಇರೋ ವಿಸಿಟಿಂಗ್ ಕಾರ್ಡ್ ನನಗೆ ಕೊಟ್ಟಿಲ್ಲ ಅವರು. ಬರ್ತಾರೆ ರೌಡಿ ಶೀಟರ್ ಅಂದ್ರೆ ಯಾವ ಕಾರಣಕ್ಕೆ ರೌಡಿ ಶೀಟರ್ ಆಗಿದ್ದಾರೆ ಯಾರಿಗ್ ಗೊತ್ತು? ಪಕ್ಕದಲ್ಲಿ ನಿಂತರು ಅದ್ರ ಬಗ್ಗೆ ಒಂದಿನ ಫುಲ್ ಮಾತಾಡಿ. ಸುರೇಶ್ ಕುಮಾರ್ ಹೆಂಗೆ ಗೊಪ್ಪು ಮಾತಾಡಿದ್ರು ವಿಧಾನಸೌಧದಲ್ಲಿ, ಮಾತಾಡಿ ಅದ್ರ ಬಗ್ಗೆ. ಯಾಕೆ ಮಾತಾಡಲ್ಲ ನೀವು ಟಿವಿ ಚಾನೆಲ್ನವರು?
164 ಸ್ಟೇಟ್ಮೆಂಟ್ ಆದ್ಮೇಲೆ 161 ಸ್ಟೇಟ್ಮೆಂಟ್ ಆಗುತ್ತೆ ಪೊಲೀಸರಿಂದ, ದಕ್ಷಿಣ ಕನ್ನಡ ಪೊಲೀಸರಿಂದ, ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸರಿಂದ. ಅವಾಗಲೂ ಅವನಿಗೇನು ಹೆದರಿಕೆ ಇಲ್ಲ, ಕೂಡಿ ಹಾಕಿದ್ದೇನೆ ಅಂತ ಹೇಳಿಲ್ಲ. 164 ಆಗ್ಬೇಕಾದ್ರೆ ಅವನು ಅಲ್ಲಿ ಇದ್ದಿದ್ದೆ ಅಂದ್ರೆ maheshsettythimarodi ಅವ್ರ ಸಂಪರ್ಕದಲ್ಲೇ ಇದ್ದಿದ್ದಿಲ್ಲ ಅವಾಗ. ಅಂದ್ರೆ ಆ ಟೈಮಿಗೆ ಏನು ಜಾಸ್ತಿ ಜನ ಇದ್ದಿದ್ದೇ ಇಲ್ಲ ಅವ್ರ ಜೊತೆಗೆ, ಫ್ರೆಶ್ ಆಗಿ ಬಂದಿದ್ದ ಊರಿಂದ. ಅವಾಗ ಹೆಂಗ್ರಿ ಕೂಡಿ ಹಾಕಕ್ಕಾಗುತ್ತೆ? ಅದಾದ ಮೇಲೆ 161 ಸ್ಟೇಟ್ಮೆಂಟ್ ಆಗುತ್ತೆ, ಅವಾಗಲೂ ಕೂಡ ಅವನಿಗೇನು ಭಯ ಇಲ್ಲ. ಅದಾದ್ಮೇಲೆ ಒನ್ಸ್ ಅಗೇನ್ ಇನ್ನೊಂದು 161 ಸ್ಟೇಟ್ಮೆಂಟ್ ಆಗುತ್ತೆ. SIT ಮುಂದೆ ಹೇಳ್ಬೋದಾಗಿತ್ತು, ನನಗೆ ಹೆದರಿಕೆ ಅಂತ ಮಾಡಿಸಿದ್ದಾರೆ ಅಂತೇಳಿ. ಹೇಳಲ್ಲ. ಗಮನಿಸಿ ಪ್ರತಿಯೊಂದನ್ನು ಕೂಡ. ಪೊಲೀಸ್ ಬೀಟ್ನವ್ರು ಪ್ರತಿದಿನ 2 ಸಾರಿ ಬರ್ತಾರೆ, ಚೆಕ್ ಮಾಡ್ಕೊಂಡು ಹೋಗ್ತಾರೆ, ಇವನು ಸೇಫ್ ಇದ್ದಾನೆ ಅಂತ ಹೇಳ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾರೆ. ಎವ್ರಿ ನೈಟ್ 2 ಟೈಮ್ಸ್ ಬರ್ತಾರೆ. ಯಾರು ಅವನಿಗೇನು ತೊಂದರೆನೇ ಇಲ್ಲ. ಸಡನ್ ಆಗಿ 4-5 ದಿನಗಳಿಂದ ಯಾಕೆ ಬಂತು ಅವನಿಗೆ? SIT ತನಿಖೆ ಆಗಿ 3-4 ದಿನಕ್ಕೆ ಹೇಳ್ತಾನ್ರಿ ಅವನು, ಮಂಜುನಾಥ್ ಗೌಡ ಅಂತ ಒಬ್ಬ ಇನ್ಸ್ಪೆಕ್ಟರ್ ನನಗೆ ಹೆದರಿಕೆ ಹಾಕಿ ವಿಡಿಯೋ ಮಾಡ್ಕೊಂಡು ಹೋದ, ಸಪರೇಟ್ ಆಗಿ ನಿಲ್ಸಿ ಅಂತೇಳಿ. ಅದನ್ನ ಯಾಕೆ ಗಂಭೀರವಾಗಿ ತಗೊಳ್ಳಿಲ್ಲ? ತಗೋಬೇಕಲ್ಲ. ಇದಕ್ಕೆ ಉತ್ತರ ಕೊಡೋರು ಯಾರು? ನನಗೆ ಅರ್ಥ ಆಗುತ್ತೆ, ಇದೊಂದು ದೇಶ ಕಂಡಂತಹ ಗಂಭೀರ ಪ್ರಕರಣ. SIT ಅಧಿಕಾರಿಗಳಿಗೂ ಕೂಡ ಒಂದು ದೊಡ್ಡ ಚಾಲೆಂಜ್. ಆ ನಂತರ ಆ ವ್ಯಕ್ತಿಯನ್ನ ಪ್ರತಿನಿಧಿಸ್ತಕ್ಕಂತಹ ಅನಾಮಿಕ ವ್ಯಕ್ತಿ, ಈಗ ಚಿನ್ನಯ್ಯ ಅವನ ಹೆಸರು, ಆ ಚಿನ್ನಯ್ಯನ್ನ ಪ್ರತಿನಿಧಿಸ್ತಾ ಇದ್ದಂತಹ ಅಡ್ವೊಕೇಟ್ಗಳಿಗೂ ಕೂಡ ಒಂದು ದೊಡ್ಡ ಚಾಲೆಂಜ್, ಎಲ್ಲರಿಗೂ ಒಂದು ದೊಡ್ಡ ಚಾಲೆಂಜ್ ಇದು. ಚಾಲೆಂಜ್ ಅಂತ ಯಾಕಂತ ಹೇಳಿದ್ರೆ, ಆರೋಪಿ ಸ್ಥಾನದಲ್ಲಿರುವವನು ನಕಲಿ ದೇವಮಾನವ, ದೇವರನ್ನ ಮುಂದಿಟ್ಟು ದುಡ್ಡು, ಹಣಬಲ, ತೋಳ್ಬಲ, ರಾಜಕೀಯ ಬಲದಿಂದ ಆಟ ಆಡ್ತಾ ಇದ್ದಾರೆ. ಅದು ಒಂದು ಚಾಲೆಂಜ್. ಅವ್ರ ಹತ್ರ ನೂರಾರು ಅವ್ರ ವಿರುದ್ಧ ಪ್ರಕರಣ ಇದೆಯಲ್ಲ, ಲ್ಯಾಂಡ್ ಗ್ರಾಬಿಂಗ್ ಇದೆ. ಇದೇ ಈ ಹೂತಾಕಿದ್ದ ಶವಗಳಲ್ಲಿನೇ ಅನೇಕ ಡಾಕ್ಯುಮೆಂಟ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಮ್ಮನ್ನು ಕರೆದಾಗ ಎಲ್ಲವನ್ನು ಬಿಚ್ಚಿಡ್ತೀವಿ ನಾವು. UDR ಇರ್ಬೋದು, ಪಂಚಾಯತಿಯವರು ಕೊಟ್ಟದಾಗ ಯಾವ್ದ್ಯಾವ್ದೇ ರೀತಿ ಅಲ್ಲಿ ಈ ಫ್ರಾಡ್ ಮಾಡಿದ್ದಾರೆ, ಎಲ್ಲ ಇದೆ. ಕಾಯ್ತಾ ಇದ್ದೀವಿ. ನಾವು ಕೇಳ್ಕೊಳ್ಳೋದು, ವಿನಂತಿ ಮಾಡ್ಕೊಳ್ಳೋದು SIT ಅವರಿಗೆ, ತುಂಬಾ ಕಷ್ಟಪಡ್ತಾ ಇದ್ದಾರೆ, ತುಂಬಾ ಹಾನೆಸ್ಟ್ ಅಧಿಕಾರಿಗಳಿದ್ದಾರೆ, ಮೇಲಾಧಿಕಾರಿಗಳು. ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ mediatrail, ಗೊಬ್ಬು ಗಲೀಜ್ mediatrail ನೋಡಿ ಇನ್ವೆಸ್ಟಿಗೇಷನ್ ಮಾಡಬೇಡಿ. ಯಾರು ಅವನಿಗೆ ಹೆದರಿಕೆ ಹಾಕಿದ್ರು ಅಥವಾ ಆಮಿಷ ಕೊಟ್ಟಿದ್ದಾರೆ ಅವ್ರದ್ದು ತನಿಖೆ ಆಗಬೇಕು, ಇಮಿಡಿಯೇಟ್ ಆಗಿ ತನಿಖೆ ಆಗಬೇಕು, ಎರಡೂ ಸೈಡ್ ತನಿಖೆ ಆಗಬೇಕು. ನಮ್ಮ ತನಿಖೆ ಆಗೋದಕ್ಕೆ ಸಂಪೂರ್ಣ ಸಹಕಾರ ಇದೆ, ಕೊಟ್ಟೇ ಕೊಡಬೇಕು. ನೀವು ಕರೆದ್ರೆ ನಾವು ಬರಲೇಬೇಕು, ಬರಲಿಲ್ಲ ಅಂದ್ರೆ ಬರಲ್ಲ ಅನ್ನೋ ಆಪ್ಷನ್ ನಮ್ಮ ಹತ್ರ ಇಲ್ಲ. ನಾವು ಬರಲ್ಲ ಅಂತ ಹೇಳಕ್ ಆಗಲ್ಲ. ಬರಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಬಂದು ಕರ್ಕೊಂಡು ಹೋಗ್ತೀರಿ, ಎತ್ಕೊಂಡು ಹೋಗ್ತೀರಿ, ನಮ್ಗೆ ಗೊತ್ತಿದೆ. ಆದ್ರೆ ನಾವು ಸಂಭ್ರಮದಿಂದ ಕಾಯ್ತಾ ಇದ್ದೀವಿ, ನೀವು ಯಾವಾಗ ನಮ್ಮನ್ನ ಕರಿತಾ ಇದ್ದೀರಿ SIT ಅವರು. ಆದರೆ ವಿನಂತಿ ಮಾಡ್ಕೊಳ್ಳೋದು, ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ, ಈ ನಕಲಿ ದೇವಮಾನವ ಒಬ್ಬ ಫ್ರಾಡ್ಸ್ಟರ್, ಒಂದು ಕುಟುಂಬ, ಕೊಲೆಗಡಕರ ಕುಟುಂಬ ಅಂತ್ಯ ಆಗಬೇಕು, ದಬ್ಬಾಳಿಕೆ ಅಂತ್ಯ ಆಗಬೇಕು. ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ. ನೀವು ಬರೀ ಈ mediatrail ನೋಡಿ ಇನ್ನೇನೇನೋ ಇನ್ವೆಸ್ಟಿಗೇಷನ್ ಮಾಡಿ ಕ್ಲೋಸ್ ಮಾಡಿದರೆ ಅವ್ರು ಎಲ್ಲರಿಗೂ ಕೂಡ ಮೋಸ ಮಾಡ್ದಂಗೆ, ಅವರೆಲ್ಲರ ವಿಶ್ವಾಸಕ್ಕೂ ಕೂಡ ಭಂಗ ತಂದಂಗೆ. ಆ ಕೆಲಸವನ್ನ ಮಾಡೋದಿಲ್ಲ SIT ಅವರು, ರಾಜ್ಯ ಸರ್ಕಾರ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. 300-500 ರೂಪಾಯಿ ಕೊಟ್ಟು ಹೆಣ್ಮಕ್ಳಿಗೆ ಕರೆಸ್ತಾ ಇದ್ದಾರೆ ಒಂದು ರಾಜಕೀಯ ಸಮಾವೇಶಕ್ಕೆ ಕರೆದಂಗೆ. ಈ ನಕಲಿ ದೇವಮಾನವನ ಪರಿಸ್ಥಿತಿ ಎಲ್ಲಿಗೆ ಬಂತು ನೋಡಿ. 300-500 ಕೊಟ್ಟು ಹೆಣ್ಮಕ್ಳಿಗೆ ಬಸ್ ಹತ್ರಿ, ಬಸ್ ಹತ್ರಿ, ಬನ್ನಿ ಧರ್ಮಸ್ಥಳಕ್ಕೆ ಅಂತೇಳಿ ಕರೆಸ್ತಾ ಇದ್ದಾರೆ. ಮೊನ್ನೆ maheshsettythimarodi ಅವ್ರನ್ನ ರಿಲೀಸ್ ಆದ ತಕ್ಷಣನೇ ಸಾವಿರಾರು ಜನ ಬಂದ್ರು ರೀ. ಯಾರಿಗೂ 1 ರೂಪಾಯಿ ಕೊಟ್ಟಿಲ್ಲ, ರಾಜಕೀಯದ ಬೆಂಬಲ ಇಲ್ಲ, ಹಣಬಲ ಇಲ್ಲ, ಎಲ್ಲರಲ್ಲಿ ಇದ್ದಿದ್ದು ನ್ಯಾಯದ ಹಂಬಲ ಮಾತ್ರ. maheshsettythimarodi ಅಂದ ತಕ್ಷಣನೇ ನ್ಯಾಯದ ಒಂದು ಹರಿಕಾರ ಅಂಥೇಳಿ ನ್ಯಾಯದ ಹಂಬಲದಿಂದ ಬರಬೇಡಿ ಅಂದ್ರೂ ಬಂದಿದ್ದಾರೆ. ಕಾರ್ಯಕರ್ತರು ಅಷ್ಟೇ ಶಾಂತಿಯುತವಾಗಿ ಬಂದಿದ್ದಾರೆ, ಎಲ್ಲೂ ಕೂಡ ಕೆಟ್ಟದು ಮಾತಾಡಲಿಲ್ಲ, ಶಾಂತಿಯ ವ್ಯವಸ್ಥೆಗೆ ಭಂಗ ಆಗೋದು ಹಂಗೆ ನಡ್ಕೊಳ್ಳಿಲ್ಲ. ಬಂಗಾರದಂತ ಕಾರ್ಯಕರ್ತರು ಬಂದರು. ಒಂದು ಸ್ವಲ್ಪನೂ ಕೂಡ ಶಾಂತಿಗೆ ಧಕ್ಕೆ ಆಗದಂಗೆ ಸಾವಿರಾರು ಜನ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಆದಿವಾಸಿ ಮಹಿಳೆಯರು, ಹರಿಜನ ಕಾಲೋನಿಯ ಮಹಿಳೆಯರು, ಮಕ್ಕಳು ಬಂದು ಮಹೇಶ್ ಅಣ್ಣನಿಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಬಂದು ರಸ್ತೆ ಉದ್ದಕ್ಕೂ ನಿಂತ್ಕೊಂಡಿದ್ದಾರೆ. ದುಡ್ಡು ನಿಂತ್ರ ಬಂದಂತಹ ಬಲ ಅಲ್ಲ, ರಾಜಕೀಯದಿಂತ್ರ ಬಂದಂತಹ ಜನಬಲ ಅಲ್ಲ, ನ್ಯಾಯದ ಹಂಬಲದಿಂತ್ರ ಬಂದಂತಹ ಆ ಬಲ. ದಯವಿಟ್ಟು SIT ಅವರೇ ಹಾಳು ಮಾಡಬೇಡಿ. ಗಣೇಶ ಚತುರ್ಥಿ ಇದೆ, ಗಣೇಶನ ಹಬ್ಬ ಇದೆ, ಎಲ್ಲರೂ ಕೂಡ ಸಂಭ್ರಮದಿಂದ ವಿಘ್ನ ವಿನಾಯಕನನ್ನ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ದಯವಿಟ್ಟು mediatrail ಮಾಡಿಕೊಂಡು ಎಡವಟ್ಟು ಮಾಡ್ಕೋಬೇಡಿ. ನಿಮ್ಮ ಬಗ್ಗೆ ಬೆಟ್ಟದಷ್ಟು ಆಸೆ ಇದೆ, ಪರ್ವತದಷ್ಟು, ಹಿಮಾಲಯ ಪರ್ವತದಷ್ಟು ಎಕ್ಸ್ಪೆಕ್ಟೇಷನ್ ಇದೆ SIT ಇಂದ. ಯಾರು ಓಡ್ ಹೋಗ್ತಾ ಇಲ್ಲ ಇಲ್ಲಿ, ಓಡ್ ಹೋಗ್ತಾ ಇರೋರು ಅವರು ನಕಲಿ ದೇವಮಾನವ ಅತ್ಯಾಚಾರಿಗಳು. ದಯವಿಟ್ಟು ಅವರ ಕಡೆ ಅವನಿಗೂ ಕೂಡ ನೀವು ಕರೀಲೇಬೇಕು. ಯಾರು ಇವನನ್ನ ತಪ್ಪು ದಾರಿಗೆ ಎಳೆದ್ರು, ಹೆದರ್ಸಿದ್ರು ಅಥವಾ ಆಮಿಷ ಕೊಟ್ಟಿದ್ರು, ನಮ್ಮ ಹತ್ರ ಮಾಹಿತಿ ಇದೆ, ನಿಖರವಾದಂತಹ ಮಾಹಿತಿ ಇದೆ. ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡದೆ ಒನ್ ಸೈಡ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲಿ ಏನಾಗ್ತಾ ಇದೆ ನೋಡಿ, ಬರೀ ನೋಡಿ ಕಂಟಿನ್ಯೂಸ್ ನಮಗೆ ಮಾತಾಡಕ್ ಆಗ್ತಾ ಇಲ್ಲ. ದಿನಾ FIR, 4 FIR, 5 FIR, ಎಲ್ಲರೂ ಹೋಗ್ಬೇಕು, ಎಲ್ಲರೂ ಸ್ಟೇಷನ್ಗೆ ಹೋಗ್ತಾನೆ ಇದೀವಿ, ಮಾತಾಡಕ್ಕೆ ಆಗ್ತಾ ಇಲ್ಲ. ಆ ಕಡೆ ಅಂತ ಒಂದ್ ಹತ್ತಾರು ಚಾನೆಲ್ಗಳಲ್ಲಿ ಸುಳ್ಳು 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 ಹೇಳಿಸ್ತಾನೆ ಇದ್ದಾರೆ. ಪ್ರತಿದಿನ ಸುಳ್ಳು, ಪ್ರತಿದಿನ ಸುಳ್ಳು.
ಸುಳ್ಳು ಹೇಳಿ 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 ಜನರಿಗೆ ಓ ಇದೇನೋ ಆಗ್ಬಿಟ್ಟಿದೆ, ಏನೋ ಷಡ್ಯಂತ್ರ ಅಂತೆ. ಇದುವರೆಗೂ ಒಂದು ತುಣುಕು ಸಿಕ್ಕಿಲ್ಲ ರೀ ಷಡ್ಯಂತ್ರದ್ದು. ಯಾವ ಷಡ್ಯಂತ್ರ ಹುಡ್ಕೊಳ್ರಿ, ಎಲ್ಲಾನು ನಮ್ಮ ಮನೆಗೆ ಬಂದು ಹುಡ್ಕೊಳ್ಳಿ. ಏನಾದ್ರೂ ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆಯಾ? ದೇವಸ್ಥಾನ ಹಾಳ್ಬೇಕು ಮಾಡ್ಬೇಕಂತೇಳಿ ಯಾವನಾದ್ರೂ ಕೋಟ್ಯಾಂತರ ರೂಪಾಯಿ ಕೊಟ್ಟಿದಾನ ಇಲ್ಲಿ? ನಮ್ಮ ಅಕೌಂಟ್ ನಂಬರು ಎಲ್ಲವೂ ಕೂಡ ಬಹುಶಃ ನಿಮ್ಮ ಹತ್ರ ಇರ್ತದೆ, ಚೆಕ್ ಮಾಡಿರ್ತೀರಿ. ಇನ್ನೂ ಮಾಡ್ಕೊಳ್ಳಿ, ಪ್ರತಿಯೊಂದು ಮಾಡ್ಕೊಳ್ಳಿ. ಏನೇ ಪ್ರಯತ್ನ ಮಾಡಿದ್ರು ಕೂಡ, ಎಷ್ಟೇ ತಿಪ್ಪರ್ಲಾಗ ಒಗೆದ್ರು ಕೂಡ ನಾವು ಸುಮ್ಮನೆ ಆಗಲ್ಲ. ಯಾಕಂತ ಹೇಳಿದ್ರೆ ನ್ಯಾಯದ ಒಂದು ಹಸಿವು ಇರುವಂಥ ಹೋರಾಟ ಇದು. ಎಲ್ಲಿವರೆಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೆ ನಮ್ಮ ಹಸಿವು ಇಂಗಲ್ಲ. ಇನ್ನೂ ದೊಡ್ಡದಾಗಿ ಹೋರಾಟ ಬೆಳೀತದೆ. ದೇಶವ್ಯಾಪಿ ಈಗಾಗಲೇ ಸಾಕಷ್ಟು ಜನ ಎದ್ದಿದ್ದಾರೆ. ದಯವಿಟ್ಟು ಯಾವುದೇ ರೀತಿಯಾದಂತಹ ಅನಾಹುತಕ್ಕೆ ಎಡೆ ಮಾಡಿಕೊಡದಂತೆಯೇ ನಾವು ಶಾಂತವಾಗಿಯೇ ಇದ್ದೀವಿ. ಸುಮಾರು ಜನ ಹೇಳಿದ್ರು ಕರೆ ಕೊಡ್ರಿ ಕರೆ ಕೊಡ್ರಿ, ನಾವು ಬೇಡ. ಅದ್ರದ್ದು ಮಿಸ್ಅಡ್ವಾಂಟೇಜ್ ಅವ್ರು ತಗೋತಾ ಇದ್ದಾರೆ. ಧರ್ಮಸ್ಥಳ ಚಲೋ ಅಂತೇಳಿ. ಏನ್ರಿ ಧರ್ಮಸ್ಥಳ ಚಲೋ? ನಾವು ಬರ್ತೀವಿ. ಧರ್ಮಸ್ಥಳ ಜೈ, ನಾವು ಜೈ ಅಂತೀವಿ. ಧರ್ಮಸ್ಥಳಕ್ಕೆ ಜೈಯಪ್ಪ, ನಾವು ಜೈ ಅನ್ಬೇಕು, ನಾವು ಅಂದೇ ಅಂತೀವಿ. ನಾವು ಧರ್ಮಸ್ಥಳಕ್ಕೆ ಯಾವಾಗ ಬೈದೀವಿ? ದೇವ್ರಿಗೆ ಯಾವಾಗ ನಮ್ಮ ದೇವ್ರಿಗೆ ನಾವು ಬೈಯಕ್ಕೆ ಸಾಧ್ಯನಾ? ಇದಕ್ಕೆ ಯಾರ್ಯಾರು ಧರ್ಮಸ್ಥಳ ಚಲೋ ಅಂತ ಇದ್ದಾರೆ ಅವ್ರು ಉತ್ತರ ಕೊಡಬೇಕಾಗಿತ್ತು. ನಾನು ರಾಜಕೀಯ ನಾಯಕರಿಗೆ ಹೇಳ್ತಾ ಇದ್ದೇನೆ, ರಾಜಕೀಯ ನಾಯಕರುಗಳು ಡ್ರಾಮಾ ಮಾಡ್ತಾ ಇದ್ದೀರಲ್ಲ, ಒಂದು ದಿನ ನೀವು ಉತ್ತರ ಕೊಡಲೇಬೇಕಾಗುತ್ತೆ. ಇಷ್ಟು ಗೊತ್ತಿರಲಿ. ಹೋರಾಟ ಇನ್ನೂ ಜೋರಾಗಿ ಮುಂದುವರಿತದೆ. ಆ ನಂತರ ಇನ್ನೂ ಒಂದು ಕಾರಣ, ಇವರು ಮಾಡ್ತಾ ಇರೋ ಈ ಡ್ರಾಮಾಗಳಿಗೆ ಯಾಕೆ ಗೊತ್ತಾ? ಇನ್ನೂ ಒಂದು ಕಾರಣ, ಪ್ರಬಲವಾದಂಥ ಕಾರಣ, ಬಡ್ಡಿ ದಂಧೆ. ಬಡ್ಡಿ ದಂಧೆ ಇಲ್ಲಿ ಜನ ಕಟ್ಟೋದನ್ನ ನಿಲ್ಲಿಸಬಾರ್ದು. ನೋಡಿ, maheshsettythimarodi ಅವ್ರಿಗೆ ಹೆಂಗ್ ಒಳಗೆ ಹೋದ್ರು, ನಮ್ಮ ವಿರುದ್ಧ ಧ್ವನಿ ಎತ್ತಿದ್ರು. ನೋಡಿ, ರಾಜಕೀಯ ನಾಯಕರು ನಮ್ಮ ಪರವಾಗಿ ಹೆಂಗ್ ಬಂದಿದ್ದಾರೆ. ಈ ಆರ್ ಅಶೋಕ, ಈ ಇನ್ನೊಂದಿಷ್ಟು DK Shivakumar, ಈಗ ಯಾರ್ಯಾರು ಬರ್ತಾ ಇದಾರಲ್ಲ ಅವ್ರನ್ನೆಲ್ಲ ತೋರಿಸಿ ನೋಡಿ ನಮ್ಮ ಪರವಾಗಿ ಅದಾರ, ಬಡ್ಡಿ ಕಟ್ರಿ, ವಾರ ಬಡ್ಡಿ ಕಟ್ರಿ. ಅದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ತನಿಖೆ ಆಗಬೇಕು. ನಾವು ಅದನ್ನು ಆಗ್ರಹ ಮಾಡ್ತಾ ಇದ್ದೇವೆ. ಹೋರಾಟವನ್ನ ಇನ್ನೂ ತೀವ್ರಗೊಳಿಸ್ತೀವಿ ನಾವು, ನಿಲ್ಸಲ್ಲ, ಕಡಿಮೆ ಮಾಡಲ್ಲ, ತೀವ್ರ ಮಾಡ್ತೀವಿ. ರಾಜ್ಯದ ಪ್ರತಿಯೊಬ್ಬರಿಗೂ ನಾನು ಆಗ್ರಹ ಮಾಡ್ತೇನೆ, ಯಾರ್ಯಾರು ಸಾಲ ತಗೊಂಡಿದ್ದೀರಿ ಒಬ್ರು 1 ರೂಪಾಯಿ ಕೊಟ್ಟಬೇಡಿ. ಈ ಕೊಲೆಗಡ ಕುಟುಂಬಕ್ಕೆ 1 ರೂಪಾಯಿನೂ ಕಟ್ಟಬೇಡಿ. ಕಟ್ಟೋದಾದ್ರೆ ಹೋಗಿ ಬ್ಯಾಂಕಿಗೆ ಕಟ್ಟಿ. ಇವ್ರು ಹೇಳ್ತಾರಲ್ಲ ಸುಳ್ಳು ಜೊಳ್ಳು ಹೇಳ್ತಾ ಫ್ರಾಡ್ ಮಾಡ್ತಾ ಇದಾರಲ್ಲ, ಅವರಿಗೆ ಹೇಳಿ ಬ್ಯಾಂಕಿಗೆ ಒಯ್ದು ಕಟ್ತೀವಿ ಅಂತೇಳಿ ಎಲ್ಲರೂ ಕೂಡ ಬಡ್ಡಿ ಕಟ್ಟೋದನ್ನ ದಯವಿಟ್ಟು ನಿಲ್ಲಿಸಿ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅದ್ರ ಬಗ್ಗೆನೂ ಕೂಡ ತನಿಖೆ ಮಾಡಬೇಕು. ಹೇಳ್ತಾರಲ್ಲ ಏನೋ ದುಡ್ಡು ಬಂದ್ಬಿಡ್ತು ನಮ್ಗಂತೇಳಿ, ಇವ್ರದ್ದು ಮಾಡಿ ಮೊದಲು, ಇವ್ರದ್ದು ಹಣೆ ಬರಾನ, ಇಡಿ ಅವ್ರದ್ದು ಇವ್ರದ್ದು ತನಿಖೆ ಆಗಲಿ ಮೊದಲು. ಸಾವಿರಾರು ಕೋಟಿ ರೂಪಾಯಿ ಒಂದು ವಾರಕ್ಕೆ ವಸೂಲಿ ಮಾಡ್ತಾ ಇದಾರಲ್ಲ, ಅದು ತನಿಖೆ ಆಗಲಿ. ಹೋರಾಟ ಇನ್ನೂ ದೊಡ್ಡದಾಗುತ್ತೆ, ಇನ್ನೂ ತೀವ್ರಗೊಳಿಸ್ತೀವಿ ಅನ್ನೋ ಮಾತು ಹೇಳ್ತಾ ಇವತ್ತಿನ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಪ್ರಮುಖ ಮಾಹಿತಿಗಳ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾಳೆ ನಾಡ್ದ್ರಲ್ಲಿ ಇನ್ನೂ ಅನೇಕ ಪ್ರಮುಖ ಮಾಹಿತಿ ದಾಖಲೆಗಳನ್ನ ಸಾರ್ವಜನಿಕರ ಮುಂದೆ ಬಿಡ್ತಾ ಇದ್ದೀವಿ ನಾವು.